ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವೆರೈಟಿ ಆಗಿರುವಂಥ ಒಂದು recipe ಜೊತೆನೆ ಬಂದಿದ್ದೀನಿ. ಅಂದರೆ ನೀವು ಇದುವರೆಗೆ ರುಚಿಸಿರದಂಥ ಒಂದು ಹೊಸ recipe ಇದು. ನಾನು ನುಗ್ಗೆಕಾಯಿ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಮೊದಲು ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ನೀರು ಬಿಸಿ ಮಾಡೋದಿಕ್ಕೆ ಇಡ್ತಾ ಇದ್ದೀನಿ. ನೀರು ಚೆನ್ನಾಗಿ ಬಿಸಿ ಆಗಬೇಕು, ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಇವಾಗ ನೀರು ಬಿಸಿ ಆಗಿದೆ. ಇದಕ್ಕೆ ನಾನಿಲ್ಲಿ ನುಗ್ಗೆಕಾಯಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ 3 ನುಗ್ಗೆಕಾಯಿ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಈ ರೀತಿ ತುಂಡು ಮಾಡಿಬಿಟ್ಟು ನಾನು ಇದರಲ್ಲಿ ಹಾಕ್ಬಿಟ್ಟು ಬೇಯಿಸೋದಿಕ್ಕೆ ಇಟ್ಟಿದ್ದೀನಿ. ನೋಡಿ, ಇವಾಗ ಬೆಂದಿದೆ. ಇವಾಗ ನೋಡಿ, ಕರೆಕ್ಟಾಗಿ ಬೆಂದಿರಬೇಕು. ನೋಡಿ, ಕರೆಕ್ಟಾಗಿ ಬೆಂದಿದೆ. ನೋಡಿ, ಒಳ್ಳೆ ಸಾಫ್ಟಾಗಿ ಬಂದಿದೆ ಇದು. ಸಾಕು, ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಜರಡಿಯಲ್ಲಿ ಹಾಕಿಟ್ಕೊಳ್ಳಿ. ಎಕ್ಸ್ಟ್ರಾ ನೀರೆಲ್ಲ ಹೋಗಲಿ. ಆದರೆ ಈ ನೀರು ವೇಸ್ಟ್ ಮಾಡಬಾರ್ದು, ಇದು ನಮಗೆ ಬೇಕು. ಇದರಲ್ಲಿ ಬೇಯಿಸಿರುವ ನೀರು, ಇದೇ ನೀರು ನಾವು ಇದರ recipe ಗೆ ನಾವು ಉಪಯೋಗಿಸೋದು. ಆದ ಕಾರಣ ಇದನ್ನು ವೇಸ್ಟ್ ಮಾಡಬೇಡಿ. ನೋಡಿ, ನಾನಿಲ್ಲಿ ಈ ರೀತಿ ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಆರಿದ ಮೇಲೆ ನೋಡಿ, ಇದನ್ನು ಓಪನ್ ಮಾಡಿಬಿಟ್ಟು ಇದರ ಈ ಪಲ್ಪ್ ಇದೆಯಲ್ವ, ಅದನ್ನೆಲ್ಲ ಒಂದು ಸ್ಪೂನ್ ಉಪಯೋಗಿಸ್ಕೊಂಡು ತೆಗಿಬೇಕು. ನೋಡಿ, ನೀಟಾಗಿ ಬರುತ್ತೆ. ಅದು ಚೆನ್ನಾಗಿ ಬೆಂದ ಕಾರಣ ನಮಗೆ ನೀಟಾಗಿ ತೆಗೆಯೋದಿಕ್ಕಾಗುತ್ತೆ. ಫುಲ್ಲಾಗಿ ಸ್ವಲ್ಪನೂ ಬಾಕಿ ಮಾಡಬೇಡಿ. ನೋಡಿ, ಈ ರೀತಿ ಸ್ಪೂನ್ ಉಪಯೋಗಿಸ್ಕೊಂಡು ಎಲ್ಲ ಕೂಡ ಈ ರೀತಿ ತೆಗಿಬೇಕು. ನೀಟಾಗಿ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ತೆಗಿಬೇಕು. ಇದೇ ರೀತಿ ನಾನೆಲ್ಲ ಕೂಡ ತೆಗೆದು ರೆಡಿ ಮಾಡಿ ತರ್ತೀನಿ. ನೋಡಿ, ಎಲ್ಲ ಕೂಡ ಸಿಕ್ಕಿದೆ ನಮಗೆ. ಇದನ್ನು ರುಬ್ಬಬೇಕು. ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಇದನ್ನು ರುಬ್ತಾ ಇರೋದು. ನೋಡಿ, ಎಲ್ಲ ಕೂಡ ಇದಕ್ಕೆ ಹಾಕ್ಕೊಂಡು ನಾವು ಬೇಯಿಸಿರುವಂಥ ನೀರಿದೆಯಲ್ವ, ಅದನ್ನು ಕೂಡ ಸೇರಿಸ್ಕೊಂಡು ಇದನ್ನು ರುಬ್ಕೊಳ್ಳಿ. ನೀರೆಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಕೊಂಡು ರುಬ್ಕೊಳ್ಳಿ. ಇದನ್ನು ರುಬ್ಬಿ ತರ್ತೀನಿ. ನೋಡಿ, ರುಬ್ಬಿ ನಾನು ಆ ನೀರೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಅಂದರೆ ಸ್ವಲ್ಪನೂ ಅದರಲ್ಲಿ ತರಿ ತರಿ ಸಿಗಬಾರ್ದು. ಆದ ಕಾರಣ ನಾವು ಈ ರೀತಿ ಪುನಃ ಇದನ್ನು ಸೋಸಿ ಉಪಯೋಗಿಸೋದು. ಅಂದರೆ ಆ ಜ್ಯೂಸ್ ಕರೆಕ್ಟಾಗಿ ಸಿಗಬೇಕು ನಮಗೆ, ಅದರಲ್ಲಿ ಏನು ಕೂಡ ತರಿ ತರಿ ಇರಬಾರ್ದು. ನೋಡಿ, ಈ ರೀತಿ ಸಿಕ್ಕಿದೆ. ನುಗ್ಗೆಕಾಯಿಯ ಒಂದು ಜ್ಯೂಸ್ ಇಲ್ಲಿ ರೆಡಿಯಾಗಿದೆ. ನೋಡಿ, ಈ ರೀತಿ ಇದೆ, ಪ್ಯೂರ್ ಆಗಿದೆ. ಅಂದರೆ ಸ್ವಲ್ಪ ಅದರಲ್ಲಿ ತರಿ ತರಿ ಸಿಗಬಾರ್ದು. ನೆಕ್ಸ್ಟ್ ನಾನು ಇದಕ್ಕೆ ಸೇರಿಸ್ತಾ ಇರೋದು ಕಡಲೆ ಹುಡಿ, ಕಡಲೆ ಹಿಟ್ಟು. ನಾನಿಲ್ಲಿ ಮೊದಲು 1.5 ಕಪ್ಪಿನಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ನಿಮಗೆ ಬೇಕಿದ್ರೆ ಪುನಃ ನೋಡ್ಕೊಂಡು, ಅಂದರೆ ನಾವು ಎಷ್ಟು ಅಳತೆ ಅಲ್ಲ, ನಾವು ಅದರಲ್ಲಿ ಜ್ಯೂಸ್ ಎಷ್ಟಿದೆ ಅದಕ್ಕೆ ಅನುಗುಣವಾಗಿ ನಾವಿಲ್ಲಿ ಕಡಲೆ ಹುಡಿ ಸೇರಿಸೋದು. ಆಮೇಲೆ 2 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಒಂದು 1/4 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ಅದೇ ರೀತಿ ಒಂದು 1/4 ಟೀ ಸ್ಪೂನ್ ಅರಶಿನ ಹುಡಿ ಸೇರಿಸ್ತಾ ಇದ್ದೀನಿ. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ನೀರು ಪುನಃ ಅದು ಸ್ವಲ್ಪ ಜಾಸ್ತಿ ಆದರೆ ನೋಡಿ, ಇವಾಗ ಸ್ವಲ್ಪ ಇದು ನೀರು ಜಾಸ್ತಿ ಆಗಿದೆ, ಆದ ಕಾರಣ ಪುನಃ ಅರ್ಧ ಕಪ್ಪು ನಾನಿಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದು ನೀವು ಅದಕ್ಕೆ ಅನುಗುಣವಾಗಿ ನೀವು ಇಲ್ಲಿ ಕಡಲೆ ಹಿಟ್ಟು ಸೇರಿಸ್ತಾ ಹೋದರೆ ಸಾಕು. ನೋಡಿಲಿ, ಸಾಫ್ಟ್ ಆಗಿರುವಂಥ ಹಿಟ್ಟು ರೆಡಿ ಆಗಿದೆ. ಇದನ್ನು ರಶ್ ಮಾಡ್ಬೇಕು ಆ ಥರ ಏನಿಲ್ಲ. ಚಕ್ಕುಲಿ ಮಾಡುವಂತಹ ಮಣೆ ತಗೊಂಡ್ಬಿಟ್ಟು ನೋಡಿ, ಈ ಸಣ್ಣ ಕಣ್ಣಿರುವಂತಹ ಅಚ್ಚು ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಫುಲ್ಲಾಗಿ ಅಂಟಬಾರ್ದು ಅಂತ ಈ ರೀತಿ ಫುಲ್ಲಾಗಿ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಆಮೇಲೆ ನಾವು ರೆಡಿ ಮಾಡಿಟ್ಟಿರುವಂಥ ಹಿಟ್ಟನ್ನು ಉಂಡೆ ಉಂಡೆ ಮಾಡಿಕೊಂಡು ನೋಡಿ, ಈ ಶೇಪಿಗೆ ಮಾಡಿಕೊಂಡು ಅದರೊಳಗಡೆ ಹಾಕ್ಕೊಳ್ಳಿ.
ಸಾಫ್ಟ್ ಆಗಿರುತ್ತೆ, ಆದ ಕಾರಣ ಈಸಿಯಾಗಿ ನಮಗೆ ಅದನ್ನು ಪ್ರೆಸ್ ಮಾಡ್ಬೋದು. ಮುಚ್ಚಳ ಎಲ್ಲ ಮುಚ್ಚಿ ರೆಡಿ ಮಾಡ್ಕೊಳ್ಳಿ. ಫುಲ್ಲಾಗಿ ಹಾಕ್ಕೊಂಡು ಮುಚ್ಚಳ ಎಲ್ಲ ಮುಚ್ಚಿ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನಲ್ಲಿ ಎಣ್ಣೆ ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಕೂಡ ಬಿಸಿ ಆಗಿದೆ. ಇದರಲ್ಲಿ ಈ ರೀತಿ ಹಾಕ್ಬಿಟ್ಟು ಫ್ರೈ ಮಾಡಿದರೆ ನಮಗೊಂದು ವೆರೈಟಿ ಫ್ಲೇವರ್, ಅಂದರೆ ಒಂದು ರುಚಿಯಾಗಿರುವಂಥ ಒಂದು sev, ಅದು ಕೂಡ ಒಂದು ಅಂದರೆ ನುಗ್ಗೆಕಾಯಿಯ ಒಂದು ಫ್ಲೇವರಲ್ಲಿ ಮಾಡಿರುವಂತಹ sev ಇಲ್ಲಿ ರೆಡಿ ಆಗುತ್ತೆ ನೋಡಿ. ಈ ರೀತಿ ಇರುತ್ತೆ. ತುಂಬಾ ರುಚಿ ಅಂತೂ ಅದ್ಭುತವಾಗಿರುತ್ತೆ. ನಿಮ್ಗೆ ಇದುವರೆಗೆ ಇಂಥ ಒಂದು recipe ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಹೆಲ್ದಿ ಕೂಡ, ತುಂಬ ಅದರ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಸೊ ಮಿಸ್ ಮಾಡಬೇಡಿ, ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಎರಡು ಬದಿ ಕೂಡ ಫ್ರೈ ಆಗಿ ತೆಗಿತಾ ಇದ್ದೀನಿ. ಇನ್ನು ಇದನ್ನೊಂದು ಟಿಶ್ಯೂ ಪೇಪರಲ್ಲಿ ಹಾಕೊಳ್ಳಿ, ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗಲಿ ಅಂತ. ಆಮೇಲೆ ಇದೇ ರೀತಿ ಉಳಿದಿರೋ ಎಲ್ಲ ಕೂಡ ಸೇವನ್ನು ರೆಡಿ ಮಾಡಿ ತರ್ತೀನಿ. ನೋಡಿ ಇಲ್ಲಿ ಸೇವೆಲ್ಲ ರೆಡಿಯಾಗಿದೆ. ನಾನು ಇದನ್ನು ಹುಡಿ ಮಾಡಿಲ್ಲ, ಇನ್ನು ಇದನ್ನು ಹುಡಿ ಮಾಡ್ಬೋದು. ನೋಡಿ ಎಲ್ಲ ಹುಡಿ ಮಾಡ್ಕೊಂಡಿದ್ದೀನಿ. ಸೂಪರ್ ಆಗಿರುವಂಥ sev ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.